ಭಕ್ತಿಯೇ ಮುಖ್ಯ ಕಾರಣವಾಗ್ತದೆ. ಅದಕ್ಕಾಗಿ ಬಸವಣ್ಣಪ್ಪನವರು ಒಂದು ವಚನ ಹೇಳ್ಯಾರೆ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯ ಆಯಿತು, ವೇದವ ಓದಿದ ಬ್ರಹ್ಮಂಗೆ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅಂದ್ರೆ ನಾದ ಮಾಡಿದವರಿಗೂ ಪರಮಾತ್ಮ ಸಿಕ್ಕಿಲ್ಲ ಅಂತ. ಮತ್ತೆ ವೇದಗಳು ಅಖಂಡ ಪಂಡಿತನಾಗಿ ವೇದಗಳಲ್ಲಿ ಅಂಥವರಿಗೂ ಪರಮಾತ್ಮ ಒಲಿದಿಲ್ಲ ಅಂತ. ಯಾಕಂದ್ರೆ ಆ ವೇದಗಳು ಓದಿದ ನಂತರ ಜ್ಞಾನದ ಅಹಂಕಾರದಿಂದ ಅವರಿಗೆ ಒಲಿದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಎರಡನೇ ನುಡಿಯಲ್ಲಿ ಏನ್ ಹೇಳ್ತಾರಂದ್ರೆ, ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯ ಆಯ್ತು. ಹೆಂಗಾಯ್ತು ಅರೆ ಆಯುಷ್ಯ? ಯಾಕಂದ್ರೆ ಬ್ರಹ್ಮನಲ್ಲಿ ರಾವಣ ಕುಂತು 10 ವರ್ಷ ತಪಸ್ಸನ್ನು ಮಾಡಿ ಮೃತ್ಯುಂಜಯನಾಗಿ ವರವು ಪಡೆದಿದ್ದ, ಮೃತ್ಯುವೇ ಇಲ್ಲದಂತ ವರವು ಪಡೆದಿದ್ದ. ಯಾಕಂದ್ರೆ ಒಂದೊಂದು ವರ್ಷ, ಒಂದು ಮೊದಲನೇ ವರ್ಷ ಬ್ರಹ್ಮ ಒಲಿದಿಲ್ಲ ಅಂತಂದ್ರೆ ಒಂದು ಶಿರವನ್ನು ತೆಗೆದುಬಿಟ್ಟ, ಅರ್ಪಣೆ ಮಾಡಿದ. ಎರಡನೇ ವರ್ಷ ಒಲಿದಿಲ್ಲ ಅಂದ್ರೆ ಎರಡನೇ ಶಿರವನ್ನು, ಮೂರನೇ ವರ್ಷ ಒಲಿದಿಲ್ಲ ಅಂದ್ರೆ ಮೂರನೇ ಶಿರವನ್ನು. ಅದೇ ರೀತಿಯಾಗಿ 9 ವರ್ಷಗಳು ತಪಸ್ಸು ಮಾಡಿ 9 ಶಿರಗಳನ್ನು ಕಳ್ಕೊಂತಾರೆ, ಕಳಿಸಿಕೊಳ್ತಾರೆ. ನಂತರ 10ನೇ ವರ್ಷ ಮುಗಿದ ನಂತರ 10ನೇ ಶಿರವನ್ನು ಕಳಿಸಿಕೊಳ್ಳುವ ಹೊತ್ತಾಗ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಬ್ರಹ್ಮ ಪ್ರತ್ಯಕ್ಷ ಆಗುವಾಗ ಬ್ರಹ್ಮ ಏನ್ ಬೇಕು ಮಗನೇ ಅಂತೇಳಿ ಕೇಳಿದಾಗ, ಏನ್ ಬೇಕು ವರವು ಕೊಡ್ತೀನಿ ಕೇಳಂದ್ರೆ, ನನಗೆ ಯಾವುದರಿಂದಲೂ ನನಗೆ ಮೃತ್ಯು ಇಲ್ಲದಂತ ಒಂದು ವರವು ಕೊಡಂತ ಹೇಳಿ ರಾವಣನ್ ಕೇಳ್ತಾನೆ. ಆ ಮಾತಿಗೆ ಬ್ರಹ್ಮನ ಹೇಳ್ತಾನೆ, ಇಲ್ಲಪ್ಪ ಹಂಗೆಲ್ಲ ಆಗೋದಿಲ್ಲ, ಯಾಕಂದ್ರೆ ಹುಟ್ಟಿದ ಪ್ರತಿಯೊಬ್ಬನು ಸಾಯಲೇಬೇಕು, ಮತ್ತೆ ಸಾವು ತಪ್ಪಿದ್ದಲ್ಲ, ಈ ರೀತಿ ವರವು ಕೊಡಕ್ಕೆ ಬರೋದಿಲ್ಲ. ಇಲ್ಲ ಇಲ್ಲ, ನನಗೆ ಬೇಕೇ ಬೇಕು, ನೀನು ಕೊಡ್ತೀಯೇ ಇಲ್ಲಪ್ಪ ಅಂದ್ರೆ ನನ್ನ ಈ ಶಿರವನ್ನು ಖಂಡಿಸಿಕೊಳ್ಳೆ ಅಂತ ಒಂದು ಮಾತು ಮಾತಾಡಿದಾಗ ಆಯ್ತಪ್ಪ, ಕೊಡ್ತೀನಿ, ಆದರೂ ಒಬ್ಬ ಸಾಮಾನ್ಯ ಮನುಷ್ಯನಿಂದ ನಿಮಗೆ ಮೃತ್ಯು ಆಗ್ತದಂತಂತೇಳಿ ಒಂದು ಲಿಂಕ್ ಇಟ್ಟು ವರವು ಕೊಡ್ತಾನೆ. ಆ ವುಮೆನ್.